ಪಲ್ಲವಿ ಮುಖ ಮುದುರಿಸಿಕೊಂಡು ಬೆಡ್ ಮೇಲೆ ಕೂತಿರ್ತಾಳೆ. ಅವಳ ಗಂಡ ಉದಯ್ ಒಂದು ಕೈಯಲ್ಲಿ ಟ್ಯಾಬ್ಲೆಟ್, ಮತ್ತೊಂದು ಕೈಯಲ್ಲಿ ವಾಟರ್ ಗ್ಲಾಸ್ ಹಿಡಿದುಕೊಂಡು ಅವಳ ಹತ್ರಕ್ಕೆ ಬರ್ತಾನೆ. ಪಲ್ಲವಿ, ಈ ಟ್ಯಾಬ್ಲೆಟ್ಸ್ ಹಾಕೋ. ನನ್ನನ್ನ ನನ್ನ ತವ್ರ ಮನೆಗೆ ಕಳಿಸ್ತೀನಿ ಅಂತ ಹೇಳಿದ್ರೆ ಹಾಕೋತೀನಿ, ಇಲ್ಲ ಅಂದ್ರೆ ಈ ಟ್ಯಾಬ್ಲೆಟ್ ತಗೊಳಲ್ಲ. ಪಲ್ಲವಿ, ನಿನಗೆ ಮೊದಲ ಸಲ ಪ್ರೆಗ್ನೆನ್ಸಿ ಬಂದಾಗ ನೀನು ಕೇಳಿದ ತಕ್ಷಣ ಅತ್ತೆ ಶಾರದಳನ್ನ ಕರೆಸಿ ನಿನ್ನನ್ನ ಸಂತೋಷವಾಗಿ ಕಳ್ಸಿದ್ವಾ ಇಲ್ವಾ? ಕಳ್ಸಿಲ್ಲ ಅಂತ ನಾನು ಯಾವಾಗ ಅಂದಿಲ್ಲ ರೀ. ಈಗ ಕೂಡ ಪ್ರೆಗ್ನೆನ್ಸಿಯಲ್ಲಿ ಇದ್ದೀನಲ್ಲ, ಸೆಕೆಂಡ್ ಟೈಮ್ ಕೂಡ ನನ್ನ ತವರು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಹೋದಾಗ ಅತ್ತೆ ಅದೇ ನಿಮ್ಮಮ್ಮ ಮಾಡಿದ ಘನ ಕಾರ್ಯ ನಿನಗೆ ನೆನಪಿಲ್ವಾ ಪಲ್ಲವಿ? ಆಗ ನಾವು ಏನ್ ಕಳ್ಕೊಂಡ್ವಿ ಅಂತ ನಿನಗೆ ಅರ್ಥವಾಗ್ತಾ ಇಲ್ವಾ? ಅದು ನಮ್ಮಮ್ಮ ತಗೊಂಡ ಅತಿ ಜಾಗ್ರತೆಯಿಂದ ನಡೆದಿದೆ. ಆದ್ರೆ ಈಗ ಹಾಗೆ ನಡೆಯಲ್ಲ ಅಂತ ನಾ ಹೇಳ್ತಾ ಇದ್ದೀನಲ್ಲ, ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ವಾ ಹೇಳಿ? ನಿಜ ಹೇಳ್ಬೇಕು ಅಂದ್ರೆ ಇಲ್ಲ ಪಲ್ಲವಿ. ಈಗ ನನ್ನ ಹತ್ರ ಒಂದ್ ಹೇಳ್ತ್ಯಾ, ನೀನ್ ಆ ತವ್ರ ಮನೆಗೆ ಹೋದ ತಕ್ಷಣ ನಿಮ್ಮಮ್ಮನ ಮಾತೆ ಕೇಳ್ತ್ಯಾ, ಅವಳು ಹೇಳಿದ ಹಾಗೆ ಮಾಡ್ತೀಯಾ. ಮತ್ತೆ ಹಾಗೆ ನಡೆದ್ರೆ ಸಹಿಸೋದು ನನ್ನಿಂದಾಗಲ್ಲ. ನಿನ್ನನ್ನು ನಿಮ್ ಮನೆಯವರನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ಪ್ರತಿ ಸಲ ಹಾಗೆ ಯಾಕೆ ನಡೆಯುತ್ತೆ ಹೇಳಿ? ಈ ಸಲ ನಾನು ತಕ್ಕ ಜಾಗ್ರತೆನ ತಗೋತೀನಿ ಅಂತ ಹೇಳ್ತಾ ಇದ್ದೀನಲ್ಲ. ನಾನು ಮನೆಯಲ್ಲಿ ಎಲ್ಲ ಕೆಲಸ ಮಾಡ್ತಾ ಇರ್ತೀನಿ, ನಮ್ಮ ಅತ್ತಿಗೆ ಅನಾಮಿಕಳಿಗೆ ಹೆಲ್ಪ್ ಮಾಡ್ತೀನಿ. ಆಗ ನನಗೆ ಸ್ವಲ್ಪ ರಿಲೀಫ್ ಇರುತ್ತಲ್ಲ. ಎಷ್ಟು ಹೇಳಿದ್ರು ನಿನ್ ಮಾತು ನಿಂದೆ ಹೊರತು ನನ್ ಮಾತನ್ನ ಕೇಳಿಸ್ಕೊಳ್ಳೋದಿಲ್ಲ ಅಷ್ಟೇನಾ? ಪ್ಲೀಸ್ ರೀ, ಈ ಸಲ ನನ್ನ ತವ್ರ ಮನೆಗೆ ಕಳಿಸ್ಬಿಡಿ ಪ್ಲೀಸ್. ಸರಿ ಪಲ್ಲವಿ, ಈ ಟ್ಯಾಬ್ಲೆಟ್ ಹಾಕೊಂಡು ರೆಡಿಯಾಗು. ಕರ್ಕೊಂಡೋಗಿ ನಿನ್ನ ತವ್ರ ಮನೆ ಹತ್ರ ಬಿಟ್ಬಿಟ್ಟು ನಾನು ಅಲ್ಲಿಂದ ಆಫೀಸ್ಗೆ ಹೊರಟೋಗ್ತೀನಿ ಎಂದು ಹೇಳುತ್ತಲೇ ಪಲ್ಲವಿ ಸಂತೋಷ ಪಡುತ್ತಾಳೆ. ತಕ್ಷಣ ಟ್ಯಾಬ್ಲೆಟ್ ಹಾಕುತ್ತಾಳೆ. ಮನೆ ಮುಂದಿರುವ ಉಯ್ಯಾಲೆ ಹಲಗೆಯ ಮೇಲೆ 3 ತಿಂಗಳ ಬಸರೆಯಾದ ಸೊಸೆ ಅನಾಮಿಕಳನ್ನು ಕೂರಿಸಿ ಬಿಟ್ಟು ಅತ್ತೆ ಶಾರದ ಹಣ್ಣು ತೆಗೆದುಕೊಂಡು ಬರುತ್ತಾಳೆ. ಸೊಸೆ, ಈ ಹಣ್ಣೆಲ್ಲ ತಿನ್ಬೇಕು. ನಿನ್ನ ಹೊಟ್ಟೆಲಿ ಪ್ರಾಣ ಹೊಂದುತ್ತಿರುವ ಈ ಮನೆಯ ವಾರಸುದಾರ ನನ್ ಹಾಗೆ ಇರ್ಬೇಕು ಎಂದು ಹೇಳುತ್ತಲೇ Anamika ಬೆಚ್ಚಿ ಬಿದ್ದು, ಅಮ್ಮ ಅತ್ತೆ, ಈಗ ಹೊಟ್ಟೆಲಿರುವಾಗ ನಿಮ್ ಹಾಗೆ ದಪ್ಪವಾಗಿದ್ರೆ ನಾನ್ ಹೇಗೆ ಹೊರ್ತೀನಿ ಅತ್ತೆ, ನನ್ನಿಂದಾಗಲ್ಲ ಅತ್ತೆ ಎಂದು ಅಯೋಮಯದಿಂದ ಮುಖವಿಟ್ಟಿದ್ದರಿಂದ ಶಾರದ ಕೋಪದಿಂದ ನೋಡ್ತಾ ಇರ್ತಾಳೆ. ನಿನ್ನ ಅಮ್ಮನ್ ಹೊಟ್ಟೆ ಒಡಿಯಾ? ನನ್ ಹಾಗೆ ಅಂದ್ರೆ ದಪ್ಪಾಗಲ್ವ ಸೊಸೆ, ಬಲವಾಗಿ ಕೆಂಪಗೆ ಅಂದವಾಗಿ ಹುಟ್ಟಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಓಕೆ ಅತ್ತೆ. ಆದ್ರೆ ಅತ್ತೆ, ಈಗಿನಿಂದ ಹೀಗೆ ಕೂತ್ಕೊಂಡು ತಿನ್ನೋದು ನನಗೆ ಹಿಡಿಸ್ತಾ ಇಲ್ಲ. ಕಷ್ಟವಾಗುವವರೆಗೂ ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ತೀನಿ, ಇಲ್ಲ ಅಂದ್ರೆ ಮೈಯೆಲ್ಲ ಸೋಂಬೇರಿಯಾಗಿ ಬಿಡುತ್ತೆ ಅತ್ತೆ. ಏನೂ ಆಗಲ್ಲ ಕಣೆ ಸೊಸೆ, ನಾನಿದ್ದೀನಲ್ಲ, ಎಲ್ಲ ಮಾಡ್ಕೋತೀನಿ ಬಿಡು. ನೀನು ರೆಸ್ಟ್ ತಗೋ. ಆದ್ರೂ ಇಲ್ಲಿ ನಾನು ದೊಡ್ಡದಾಗಿ ಏನು ಕಷ್ಟ ಪಡೋದಿಲ್ವಲ್ಲ. ಬಟ್ಟೆಗೆ ವಾಷಿಂಗ್ ಮೆಷಿನ್ ಇದೆ, ಮನೇನ ಕ್ಲೀನ್ ಮಾಡೋದಕ್ಕೆ ವ್ಯಾಕ್ಯೂಮ್ ಕ್ಲೀನರ್ ಇದೆ, ಹಿಟ್ಟನ್ನ ರುಬ್ಬೋದಕ್ಕೆ ಗ್ರೈಂಡರ್ ಇದೆ, ಮಸಾಲೆಯನ್ನು ಮಾಡೋದಕ್ಕೆ ಮಿಕ್ಸಿ ಇದೆ. ಅವೆಲ್ಲ ಆನ್ ಆಫ್ ಮಾಡೋದೇ ಅಲ್ವಾ ನಾವು ಮಾಡ್ತಾ ಇರೋದು. ನೀನು ಸರಿಯಾಗಿ ತಿಂತ ಟ್ಯಾಬ್ಲೆಟ್ ತಗೊಂತ ರೆಸ್ಟ್ ತಗೋತಾ ಇರು. ಅದಲ್ಲ ಅತ್ತೆ, ನಾನ್ ಹೇಳೋದ್ ಕೂಡ ಒಂದ್ಸಲ ಕೇಳಿಸ್ಕೊಳ್ಳಿ.
ನಿನ್ನ ಬಾಯಿ ಖಾಲಿಯಾಗಿದ್ರೆ ಏನೋ ಒಂದು ಮಾತಾಡ್ತಾನೆ ಇರ್ತೀಯ ಹೊರತು ಈ ಹಣ್ಣು ತಿನ್ನು ಎಂದು ಅನಾಮಿಕಳ ಬಾಯಿಯಲ್ಲಿ ಆಪಲ್ ಚೂರನ್ನು ಇಡುತ್ತಾಳೆ ಶಾರದಾ. Anamika ಏನು ಮಾತನಾಡದೆ ಆಪಲ್ ಹಣ್ಣು ತಿಂತಾ ಇರ್ತಾಳೆ. ಆಗಲೇ ಹೊಲದ ಕೆಲಸ ಮುಗಿಸಿಕೊಂಡು ತಂದೆ ಪ್ರಸಾದ್ ಮಗ ರಮೇಶ್ ಜೊತೆ ಮನೆಗೆ ಬರುತ್ತಾನೆ. Anamika, ನನ್ಗೂ ಅಪ್ಪಂಗೆ ಅನ್ನ ಹಾಕು, ತಿಂದ್ಬಿಟ್ಟು ಟೌನ್ಗೆ ಹೋಗಿ ಬೆಳೆಗೆ ಬೇಕಾದ ಬೀಜ ತಗೊಂಡ್ ಬರ್ಬೇಕು. ಏನ್ ಮಗನೇ, ನನ್ ಸೊಸೆ ಏನ್ ಮಾಡ್ತಾ ಇದೀಯ ನೋಡ್ತಾ ಇಲ್ವಾ? ನೋಡ್ದೆ ಅಮ್ಮ, ಉಯ್ಯಾಲೆ ಹಲಗೆ ಮೇಲೆ ಕುತ್ಕೊಂಡು ಆಪಲ್ ತಿಂತಾ ಇದ್ದಾಳೆ ಅಲ್ವಾ? ನೀನು ನಿಮ್ಮಪ್ಪ ಹಾಗೆ ಮನೆಯೊಳಗೆ ಹೋಗಿ ಅನ್ನ ಹಾಕೊಂಡು ತಿನ್ಬಿಟ್ಟು ನಿಮ್ ಕೆಲ್ಸಕ್ಕೆ ಹೊರಟೋಗಿ. ನನ್ ಸೊಸೆ ಈಗ ಬಸರಿಯಾಗಿದ್ದಾಳೆ, ಅವಳ ಒಳ್ಳೇದು ಕೆಡುಕು ನಾನೇ ನೋಡ್ಕೋಬೇಕು. ಅಮ್ಮ, ಅನಾಮಿಕಂಗೆ ಈಗ 3ನೇ ತಿಂಗಳು, ಅಷ್ಟೊಂದು ವಿಶ್ರಾಂತಿ ಅಗತ್ಯವಿಲ್ಲ. ಭಾರವಾದ ಕೆಲಸ ಮಾತ್ರ ಮಾಡ್ಬೇಡ ಅಂತ ಡಾಕ್ಟರ್ ಹೇಳಿದ್ದಾರೆ ಅಷ್ಟೇ ಹೊರತು ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಬೇಡ ಅಂತ, ಹೀಗೆ ಹೊಲದ ಕೆಲಸಕ್ಕೆ ಹೋಗಿ ಬಂದ ನಮಗೆ ಅನ್ನ ಹಾಕ್ಬೇಡ ಅಂತ ಹೇಳಲಿಲ್ಲ. ಇಂತಹ ಚಿಕ್ಕ ಪುಟ್ಟ ಕೆಲಸ ಕೂಡ ಮಾಡಲಾರ್ದೇ ಇದ್ರೆ ಹೇಗೆ ಹೇಳು? ಹೌದು ಅತ್ತೆ, ಈಗ ನನ್ಗೆ ಎಂಥ ಕಷ್ಟನೂ ಇಲ್ಲ, ನಾನು ಚೆನ್ನಾಗಿದ್ದೀನಿ, ಕೆಲಸ ಮಾಡುವ ಸಹನೆ ಇದೆ ಅತ್ತೆ, ಇನ್ನು ಬಹಳ ಬಹಳ ಹುಷಾರಾಗಿದ್ದೀನಿ ಅತ್ತೆ, ನನ್ಗೆ ನನ್ ಕೆಲಸ ಮಾಡೋದಕ್ಕೆ ಬಿಡಿ. ಹೌದಮ್ಮ, ಅನಾಮಿಕಳಿಗೆ ಸ್ವಲ್ಪ ಕೆಲಸ ಮಾಡೋದಕ್ ಬಿಡು. ಆ ಕೆಲವು ಕೆಲಸ ಏನು ಅಂತ ಹೇಳು ಮಗನೇ, ಅದೇ ಕೆಲಸ ಮಾಡಿಸ್ತೀನಿ. ಅದಕ್ಕೂ ಹೆಚ್ಚಾಗಿ ಒಂದು ಕೆಲಸ ಕೂಡ ಮಾಡಿಸೋದಿಲ್ಲ. ಆ ಕೆಲಸ ಕೂಡ ಎಷ್ಟು ಹೊತ್ತು ಮಾಡ್ಬೇಕು ಅಂತ ಕೂಡ ಹೇಳೋ ಎಂದು ಶಾರದಾ, ರಮೇಶ್, Anamika ಮೂವರು ಮಾತನಾಡಿಕೊಳ್ಳುತ್ತಾ ಇರುವ ಮಾತುಗಳು ಆಗಿನಿಂದ ಕೇಳ್ತಾ ಇರುವ ಪ್ರಸಾದನಿಗೆ ಇದ್ದಕ್ಕಿದ್ದ ಹಾಗೆ ಒಂದೇ ಸಲಕ್ಕೆ ಕೋಪ ತರಿಸಿತು. ಆದರೆ ಕಂಟ್ರೋಲ್ ಮಾಡ್ಕೊಂಡು ನಿಧಾನವಾಗಿ, ಶಾರದಾ, ಲಾಸ್ಟ್ ಟೈಮು ಮಗಳ ವಿಷಯದಲ್ಲೂ ಕೂಡ ಹೀಗೆ ಮಾಡಿದೆ. ಮಗಳು ಪಲ್ಲವಿ ಮೊದಲ ಸಲ ಪ್ರೆಗ್ನೆನ್ಸಿ ಬಂದಿದ್ದಾಳೆ ಅಂತ ಎಷ್ಟೋ ಸಂತೋಷದಿಂದ ನಮ್ಮ ಮನೆಗೆ ಬಂದ್ಲು. ಚಿಕ್ಕ ಪುಟ್ಟ ಕೆಲಸ ಮಾಡಿಸಬಹುದು ಅಂತ ಡಾಕ್ಟರ್ ಹೇಳಿದ್ರು ಕೇಳದೆ ನೀನು ಕೇಳಿಸ್ಕೊಂಡಿಲ್ಲ. ಮೇಲಾಗಿ ಅವ್ರಿಗೇನು ಗೊತ್ತಿಲ್ಲ ಅಂತ ನೀನು ರೆಸ್ಟ್ ತಗೋಬೇಕು ಅಂತ ಒಂದೇ ಸಮ ತಿನ್ನಿಸ್ತಾ ಕೂರಿಸ್ದೆ, ಮಲಗಿಸ್ದೆ ಎಂದು ಹೇಳುತ್ತಲೇ ಶಾರದಳ ಮುಖ ಸಣ್ಣದಾಗುತ್ತೆ. ಆಗಿ ಹೋಗಿದ್ದರ ಬಗ್ಗೆ ಯಾಕಪ್ಪ ಮಾತಾಡೋದು? ಈಗ್ಲೇ ಬೇಕು ಮಗನೇ. ಮಗಳ ವಿಷಯದಲ್ಲಿ ತನ್ನಿಂದ ಅಷ್ಟು ನಡೆದರೂ ನಿಮ್ಮಮ್ಮಂಗೆ ಇನ್ನೂ ಬುದ್ಧಿ ಬಂದಿಲ್ಲ. ಈಗ ಸೊಸೆ ವಿಷಯದಲ್ಲಿ ಕೂಡ ನಿಮ್ಮಮ್ಮನ ಬುದ್ಧಿ ಹಾಗೇ ಇದೆ, ಸ್ವಲ್ಪವೂ ಬದಲಾವಣೆನೇ ಇಲ್ಲ. ಪಲ್ಲವಿನೂ ಕೂಡ ಡೆಲಿವರಿ ಟೈಮ್ವರೆಗೂ ಸೋಂಬೇರಿಯಾಗಿ ಬೆಳೆಸಿದ್ಲು. ಆ ಸೋಂಬೇರಿತನದಿಂದ ನೋವು ಬಂದ್ರೂ ಎಲ್ಲಿಯೂ ಕದಲಲಾರದೆ ಮಗುನ ಕಳ್ಕೊಂಡ್ಲು. ಆದ್ರೂ ಇನ್ನೂ ಬುದ್ಧಿ ಬಂದಿಲ್ಲ ಎಂದು ಪ್ರಸಾದ್ ದುಃಖದಿಂದ ಕಣ್ಣೀರು ಹಾಕುತ್ತಾನೆ. ಹೌದಮ್ಮ, ಅಪ್ಪ ಹೇಳ್ತಾ ಇರೋದು ಕೂಡ ನಿಜನೇ ಅಲ್ವಾ? ನನ್ ಮಾತನ್ನ ಕೇಳಿ ಅನಾಮಿಕಳನ್ನ ಅವಳ ಕೆಲ್ಸ ಅವಳು ಮಾಡ್ಕೊಳ್ಳೋದಕ್ಕೆ ಬಿಡಮ್ಮ. ಅವಳಿಗೆ ಕಷ್ಟವಾಗಿದೆ ಅಂತ ಹೇಳ್ದಾಗ ಎಲ್ಲ ಕೆಲ್ಸ ನಾವೇ ಮಾಡ್ಕೊಳ್ಳೋಣ, ಅಲ್ಲಿವರೆಗೂ ಮಾಡೋದಕ್ ಬಿಡಮ್ಮ ಎಂದು ಹೇಳುತ್ತಲೇ ಶಾರದಾ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೋಗು ಸೊಸೆ, ಹೋಗಿ ನಮ್ಮಿಬ್ಬರಿಗೂ ಅನ್ನ ಹಾಕು, ನಮ್ಗೆ ಅಲ್ಲಿ ತುಂಬಾ ಕೆಲಸವಿದೆ. ಹಾಗೆ ಮಾವಯ್ಯ, ನೀವು ಕೈಕಾಲು ತೊಳ್ಕೊಂಬನ್ನಿ, ನಾನು ಅನ್ನ ಹಾಕ್ತೀನಿ ಎಂದು Anamika ಹೇಳಿ ನಿಧಾನವಾಗಿ ಉಯ್ಯಾಲೆ ಎಳೆದು ಮನೆಯೊಳಗೆ ಹೋಗುತ್ತಾಳೆ. ರಮೇಶ್ ಪ್ರಸಾದ್ರು ಹಿತ್ತಲಿಗೆ ಹೋಗುತ್ತಾರೆ. Anamika ಅವರು ಕೂತ್ಕೊಂಡು ತಿನ್ನೋದಕ್ಕೆ ಏರ್ಪಾಟು ಮಾಡಿ ಅವರು ಬಂದು ಕೂತ್ಕೊಂಡು ತಿಂತಾ ಇರ್ತಾರೆ. ಶಾರದಾ ಮಾತ್ರ ಏನೋ ಮಾತನಾಡುವುದಿಲ್ಲ. ಮನೆಯೊಳಗೆ ಕಿಟಕಿ ಹತ್ರ ಒಂದು ಮರದ ಕುರ್ಚಿ ಹಾಕೊಂಡು ಹೊರಗಡೆ ನೋಡ್ತಾ ಇರ್ತಾಳೆ. ಮಾವಯ್ಯ, ಮತ್ತಷ್ಟು ಸ್ವಲ್ಪ ಅನ್ನ ಹಾಕ್ಲಾ? ಬೇಡ ಸೊಸೆ, ಸಾಕು, ಬಾವಂಗೆ ಹಾಕು.
ಏನು ಅಂದ್ರೆ ನಿಮಗ್ ಸ್ವಲ್ಪ ಅನ್ನ ಹಾಕ್ಲಾ? ನನ್ ಕೂಡ ಸಾಕು Anamika ಎಂದು ತಿಂದ್ಬಿಟ್ಟು ಪ್ಲೇಟ್ ಅನ್ನು ತೆಗೆದುಕೊಂಡು ನಿಲ್ಲುತ್ತಾರೆ. ಅಯ್ಯೋ ಮಾವಯ್ಯ, ಏನು ಅಂದ್ರೆ ನಾನು ಪ್ಲೇಟ್ಸ್ ತಗೊಂಡು ಹೋಗ್ತೀನಿ ಹೊರತು ಅವನ್ನ ಹಾಗೆ ಇಟ್ಬಿಡಿ. ಬೇಡ Anamika, ಮತ್ತೆ ಅಷ್ಟೊಂದು ಬಗ್ಗಿ ಹೇಳೋದು ಅನ್ನೋದು ಕೂಡ ಮಾಡ್ಬೇಡ. ಹೌದಮ್ಮ ಸೊಸೆ ಎಂದು ಅವರಿಬ್ಬರು ಹೊರಟು ಹೋಗುತ್ತಾರೆ. ಇಷ್ಟರಲ್ಲಿ ಮನೆಯ ಮುಂದೆ ಆಟೋ ಬಂದು ನಿಲ್ಲುತ್ತದೆ. ಶಾರದಾ ಹೊರಗೆ ಬರುತ್ತಾಳೆ. ಮಗಳು ಪಲ್ಲವಿ ಆಟೋದಿಂದಿಳಿದು ತಾಯಿಯನ್ನು ಸಂತೋಷದಿಂದ ನೋಡುತ್ತಾಳೆ. ತಕ್ಷಣ ಶಾರದಾ ಹತ್ರಕ್ಕೆ ಬರ್ತಾಳೆ. ಅಳಿಯ ಉದಯ್ ಆಟೋದಿಂದಿಳಿದು ದುಡ್ಡು ಕೊಡುತ್ತಾನೆ. ಆಟೋದವನು ಹೋಗುತ್ತಲೇ ಎಲ್ಲರೂ ಸೇರಿ ಮನೆಯೊಳಗೆ ಹೋಗುತ್ತಾರೆ. ಪ್ರಸಾದ್, ರಮೇಶ್, Anamika ಎಲ್ಲರೂ ಅಭಿಮಾನದಿಂದ ಪಲ್ಲವಿಯನ್ನು ಉದಯನನ್ನು ಮಾತನಾಡಿಸುತ್ತಾರೆ. ಪಲ್ಲವಿ ಹೇಳಿದ್ದು ಕೇಳಿ ಎಲ್ಲರೂ ಸಂತೋಷ ಪಡುತ್ತಾರೆ. ಮಾವಯ್ಯ, ಲಾಸ್ಟ್ ಟೈಮ್ ಹಾಗಾಗದೆ ನೋಡ್ಕೊಳ್ಳಿ. ಅಳಿಯಂದ್ರೆ ಅಲ್ಲಿಗೆ ಕರ್ಕೊಂಡು ಹೋಗಿ ನೋಡ್ಬೇಕು ಅನ್ಸಿದ್ರೆ ನಾವೇ ಬರ್ತೀವಲ್ಲ. ಮಾವಯ್ಯ, ನಾನೆಷ್ಟು ಹೇಳಿದ್ರು ಪಲ್ಲವಿ ಕೇಳ್ಕೊತಾ ಇಲ್ಲ. ಔಷಧಿ ಹಾಕೊಳ್ಳಲ್ಲ ಅಂತ ಹಠ ಮಾಡಿದ್ಲು, ಅದಕ್ಕೆ ಕರ್ಕೊಂಬಂದೆ. ಅಳಿಯಂದ್ರೆ ನನ್ನ ನಂಬಿ, ಈ ಸಲ ಹಾಗಾಗೋದಿಲ್ಲ, ನಾನ್ ನೋಡ್ಕೋತೀನಿ ಎಂದು ಬುದ್ಧಿ ಹೇಳಿ ಉದಯನನ್ನ ಕಳಿಸುತ್ತಾಳೆ. ರಮೇಶ್ ಪ್ರಸಾದ್ ಬೀಜಕ್ಕಾಗಿ ಪಟ್ಟಣಕ್ಕೆ ಹೋಗುತ್ತಾರೆ. ಮಗಳು ಪಲ್ಲವಿಯನ್ನು ನೋಡುತ್ತಲೇ ಶಾರದಳಲ್ಲಿ ಅಳಗಿರುವ ಹೆತ್ತ ಕರುಳಿನ ಪ್ರೇಮ ಉಕ್ಕಿ ಹರಿಯುತ್ತದೆ. ಉಯ್ಯಾಲೆ ಹಲಗೆ ಮೇಲೆ ಪಲ್ಲವಿಯನ್ನು ಕೂರಿಸಿ ಅನ್ನ ಹಣ್ಣು ತಿನ್ನಿಸುತ್ತಾ ಇರ್ತಾಳೆ. ಸೊಸೆ ಅನಾಮಿಕಳ ಮೇಲೆ ಅತ್ತೆಯ ಸಾಧನೆ ಶುರುವಾಗುತ್ತದೆ. Anamika, ನಿನ್ನ ನಾದಿನಿ ಪಲ್ಲವಿಯ ಬಟ್ಟೆಗಳು ಬೇಕಾದಷ್ಟಿದೆ, ಅದನ್ನು ಒಗೆದ್ಬಿಡು. ಹಾಗೆ ಅತ್ತೆ, ಎಲ್ಲ ತಗೊಂಡು ವಾಷಿಂಗ್ ಮೆಷಿನ್ ಅಲ್ಲಿ ಹಾಕ್ತೀನಿ. ಪಲ್ಲವಿ, ನಿನ್ ಬಟ್ಟೆಲಿ ಏನಾದ್ರೂ ಕಲರ್ಸ್ ಹೋಗುತ್ತಾ? ಏನೂ ಇಲ್ಲ Anamika ಎಂದು ಹೇಳುತ್ತಲೇ ಅನಾಮಿಕಳಿಗೆ ಸ್ವಲ್ಪ ದುಃಖವೆನಿಸುತ್ತದೆ. ಅದೇನು ಪಲ್ಲವಿ, ಯಾವತ್ತೂ ಅದ್ಗೆ ಅಂತ ಕರಿತಾ ಇದ್ದೆ, ಈಗ ಮಾತ್ರ ಹೆಸರಿಟ್ಟು ಕರಿತಾ ಇದ್ಯಾ, ಯಾಕೆ ಹಾಗೆ? ಈಗೇನಾಯ್ತೆ, ಹೋಗು, ಹೋಗಿ ಕೆಲಸ ಮಾಡ್ಕೊ ಹೋಗು. ಅದಲ್ಲ ಅತ್ತೆ, ಹಸಿವೆ ಆಗ್ತಾ ಇದೆ, ಅನ್ನ ತಿಂದು ಮಾಡ್ಕೋತೀನಿ. ಇದಕ್ ಮೊದ್ಲೇ ಅಲ್ವಾ ತಿಂದೆ? ನಿನ್ ಹೊಟ್ಟೆ ಮನುಷ್ಯಂದ ಪ್ರಾಣಿದ ದೆಯ್ಯದ ಹೊಟ್ಟೆನೇನು? ಬಟ್ಟೆ ಒಗೆದ್ಬಿಟ್ಟು ಮನೆ ಕೆಲಸ ಅಡುಗೆ ಕೆಲಸ ಎಲ್ಲ ಮಾಡಿದ ಮೇಲೆ ತಿನ್ನು. ಮೊದ್ಲು ಬಟ್ಟೆ ವಾಶ್ ಮಾಡೋದಕ್ಕೆ ಶುರು ಮಾಡು. ಸರಿ ಅತ್ತೆ. ಅಮ್ಮ, ನನ್ ಸೀರೆಗಳು ವಾಷಿಂಗ್ ಮೆಷಿನ್ ಅಲ್ಲಿ ಹಾಕಿದ್ರೆ ಸರಿಯಾಗಿ ವಾಶ್ ಆಗ್ತಾ ಇಲ್ಲ, ಅದಕ್ಕೆ ಅಂತ ಕೈಯಲ್ಲಿ ವಾಶ್ ಮಾಡ್ಸು. Anamika, ಮಗಳು ಹೇಳಿದ್ ಕೇಳುತ್ತಲ್ಲ, ಮಗಳ ಸೀರೆಗಳನ್ನೆಲ್ಲ ವಾಷಿಂಗ್ ಮೆಷಿನ್ ಅಲ್ಲಿ ಹಾಕದೆ ಕೈಯಿಂದಲೇ ಒಗಿ ಹೋಗು. ಹಾಗೆ ಅತ್ತೆ, ಈಗಲೇ ಹೋಗಿ ಪಲ್ಲವಿ ಸೀರೆನ ಒಗಿತೀನಿ ಕೈಯಿಂದ. ಹಾಗೆ ಅತ್ತೆ, ಕೈಯಿಂದಲೇ ಒಗಿತೀನಿ. ಒಗಿತಾ ಇರು, ನಾನ್ ಬಂದು ನೋಡ್ತೀನಿ. ಸರಿ ಅತ್ತೆ ಎಂದು Anamika ಅಲ್ಲಿಂದ ಮನೆಯೊಳಗೆ ಹೋಗುತ್ತಾಳೆ. ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ, ಭವಿಷ್ಯ ಹೆತ್ತ ಪ್ರೇಮ ಅಂದ್ರೆ ಇದೇನೋ, ಮಗಳು ಬರ್ತಲೆ ಅಮ್ಮನ ಹಾಗೆ ನನ್ನ ಜೊತೆ ಇರುವ ಅತ್ತೆ ಈಗ ಅತ್ತೆಯಾಗಿ ಬದಲಾಗಿ ಸಾಧನೆ ಶುರು ಮಾಡಿದ್ದಾಳೆ. ಪಲ್ಲವಿ ಕೂಡ ಬಸ್ರಿ, ನಾನು ಕೂಡ ಬಸ್ರಿಯಾಗಿದ್ದೀನಿ. ನನಗೆ ಹಸಿವೆಯಾಗಿದೆ ಅಂತ ಹೇಳಿದ್ರು ಕೂಡ ಕೇಳಿಸ್ಕೊಳ್ಳದೆ ಕೆಲಸ ಮಾಡಿಸ್ತಾಳೆ. ಏನೋ ಈ ಲೋಕದ ಕತೆ ಎಂದು ದುಃಖ ಪಡುತ್ತಾ ಇರುವಾಗ ಶಾರದಾ ಬರುತ್ತಾಳೆ. ಅನಾಮಿಕಳನ್ನು ಕರೆದುಕೊಂಡು ಹೋಗಿ ಹತ್ತಿರ ನಿಂತು ಬಟ್ಟೆ ಒಗಿಸ್ತಾ ಇರ್ತಾಳೆ. ಮನೆ ಕೆಲಸ, ಅಡುಗೆ ಕೆಲಸಗಳ ಜೊತೆ ಹೊರಗಿನ ಕೆಲಸ ಕೂಡ ಮಾಡಿಸುತ್ತಾ ಅನಾಮಿಕಳಿಗೆ ಕಷ್ಟ ಕೊಡ್ತಾ ಇರ್ತಾಳೆ.
ಮಗಳು ಪಲ್ಲವಿಯನ್ನು ಮಾತ್ರ ಪ್ರೇಮದಿಂದ ನೋಡ್ಕೋತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ ಅನಾಮಿಕಳಿಗೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಪಲ್ಲವಿಗೆ ಅಬಾರ್ಷನ್ ಆಗುತ್ತೆ. ಅದಕ್ಕೆ ಕಾರಣ ಶಾರದಾ ಎಂದು ತಿಳಿದು ಎಲ್ಲರೂ ಮತ್ತೆ ಬೈಯುತ್ತಾರೆ. ಒಳ್ಳೆ ಮನಸ್ಸಿರುವ ಉದಯ್ ಮತ್ತೆ ಪಲ್ಲವಿಯನ್ನು ಕರೆದುಕೊಂಡು ಸಂಸಾರಕ್ಕೆ ಹೊರಟು ಹೋಗುತ್ತಾನೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಕೆರೆಯ ಪಕ್ಕದಲ್ಲಿ ಕುರಿಗಳನ್ನು ಕಾಯಿಸುತ್ತಿರುವ ಶಾರದಾ ತನ್ನ ಗಂಡ ಪ್ರಸಾದನಿಗೆ ಫೋನ್ ಮಾಡ್ತಾಳೆ. ಆಗ ಪ್ರಸಾದ್ ಮನೆಯಲ್ಲಿ ಬದ್ನೆಕಾಯಿ ಸಾರು ಮಾಡ್ತಾ ಇರ್ತಾನೆ. ಹೇಳ್ ಶಾರದಾ, ಮದುವೆ ಸಂಬಂಧ ತಗೊಂಡು ಯಾರಾದ್ರೂ ನಮ್ಮ ಮನೆಗೆ ಬಂದ್ರಾ? ಇಲ್ಲ ಶಾರದಾ, ಯಾರು ಬಂದಿಲ್ಲ. ಎಂತಹ ಮದುವೆ ಸಂಬಂಧನೂ ಬಂದಿಲ್ಲ. ಯಾಕೆ ಪದೇ ಪದೇ ಇಷ್ಟೆಲ್ಲ ಫೋನ್ ಮಾಡಿ ಕೇಳ್ತಾ ಇದೀಯಾ? ಈ ದಿನ ಯಾರಾದ್ರೂ ಬರ್ತೀನಿ ಅಂತ ಹೇಳಿದ್ರಾ ಏನೋ? ಇಲ್ಲ ರೀ, ಯಾರಾದ್ರೂ ಮದುವೆ ಸಂಬಂಧ ತಗೊಂಡ್ಬಂದ್ರೆ ನಾನು ತಕ್ಷಣ ಮನೆಗ್ ಬರೋಣ ಅನ್ಕೊಂಡಿದ್ದೆ, ಅದಕ್ಕೆ ಇಷ್ಟು ಸಲ ನಿಮಗೆ ಫೋನ್ ಮಾಡ್ತಾ ಇದ್ದೀನಿ. ಶಾರದಾ, ಒಳಗಡೆ ಸಾರು ಸೀದ್ ಹೋಗ್ತಾ ಇದೆ, ನಾನು ನಿನಗೆ ಮತ್ತೆ ಫೋನ್ ಮಾಡ್ತೀನಿ. ಯಾರಾದ್ರೂ ಮದ್ವೆ ಸಂಬಂಧ ತಗೊಂಡು ನಮ್ಮ ಮನೆಗೆ ಬಂದ್ರೆ ಚಟಕ್ ಅಂತ ನಿಂಗೆ ಫೋನ್ ಮಾಡ್ತೀನಿ, ಸರಿನಾ? ಸರಿ ಕಣ್ರಿ, ಮರ್ತ್ ಹೋಗ್ದೆ ಫೋನ್ ಮಾಡಿ ಎಂದು ಶಾರದಾ ಫೋನ್ ಇಡುತ್ತಾಳೆ. ಇನ್ನು ಪ್ರಸಾದ್ ಬದ್ನೆಕಾಯಿ ಸಾರು ಮಾಡ್ತಾ ಇರ್ತಾನೆ. ರಮೇಶ್ ಮಾತ್ರ ಜಗಲಿ ಮೇಲಿರುವ ಕುರ್ಚಿಯಲ್ಲಿ ಕೂತ್ಕೊಂಡು ಈ ದಿನ ಹೇಗಾದ್ರೂ ರಾಜಯ್ಯ ಮಾವಯ್ಯನನ್ನ ಭೇಟಿ ಮಾಡಿ ಅವರ ಮಗಳು ಅನಾಮಿಕಳನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳ್ಬೇಕು. ರಾಜಯ್ಯ ಮಾವಯ್ಯ ಬಂದು ಅಮ್ಮನ ಹತ್ರ ಮಾತಾಡ್ಬೇಕು, ಆಗ್ಲೇ ಅಮ್ಮ ಒಪ್ಕೋತಾಳೆ, ನಂಗೂ ಅನಾಮಿಕಂಗೂ ಮದುವೆ ಮಾಡ್ತಾಳೆ. Anamika ನನಗಾಗಿ ಕುರಿಗಳನ್ನು ಕಾವಲು ಹೇಗೆ ಕಾಯುದು ಅಂತ ಕೂಡ ಕಲ್ತ್ಕೋತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಸೌಟು ಹಿಡ್ಕೊಂಡು ಬರ್ತಾನೆ. ಮಗು ರಮೇಶ್, ಊಟ ಮಾಡ್ತೀಯಾ? ಈಗ ಬೇಡಪ್ಪ, ನಾನು ಆಮೇಲೆ ತಿಂತೀನಿ. ಮೊದ್ಲು ನೀನು ಅಮ್ಮಂಗೆ ಲಂಚ್ ಡಬ್ಬ ತಗೊಂಡೋಗ್ ಕೊಟ್ಬಾ, ಆಗ ಇಬ್ರು ಸೇರಿ ತಿನ್ಕೊಂಡು ಹೊಲದ ಕೆಲ್ಸಕ್ಕೆ ಹೋಗೋಣ. ಸರಿ ಕಣೋ ಮಗನೇ ಎಂದು ಪ್ರಸಾದ್ ಒಳಗಡೆಗೆ ಹೊರಟು ಹೋಗುತ್ತಾನೆ. ಕುರಿಗಳ ಕಾವಲು ಕಾಯುತ್ತಿರುವ ಶಾರದಾ, ನಮ್ ಮನೆಗೆ ಬರುವ ಸೊಸೆ ಮನೆ ಕೆಲಸ ಅಡುಗೆ ಕೆಲಸದ ಜೊತೆ ಕುರಿಗಳನ್ನ ಕಾವಲು ಕೂಡ ಕಾಯ್ಬೇಕು, ಅಂತಹ ಹುಡುಗಿ ಎಲ್ಲಾದ್ರೂ ಇದ್ರೆ ಹೇಳಿ ಅಂತ ನನಗೆ ತಿಳಿದ ಪೂಜಾರಿಗಳಿಗೆ ನೆಂಟರಿಗೆ ಎಲ್ರಿಗೂ ಹೇಳಿದೀನಿ. ನನ್ ಮಗಂಗೆ ಏನ್ ಕಡಿಮೆ? ಬಹಳ ಜನ ನಮ್ ಹುಡ್ಗಿನ ಕೊಡ್ತೀವಿ, ಇಲ್ಲ ಇಲ್ಲ ನಮ್ ಹುಡ್ಗಿ ಕೊಡ್ತೀನಿ ಅಂತ ಬಹಳ ಸಂಭ್ರಮ ಪಡ್ತಾ ನಮ್ ಮನೆಗೆ ಬರ್ತಾರೆ ಅಂದ್ಕೊಂಡೆ. ಆದ್ರೆ ಕಳೆದ ಒಂದು ತಿಂಗಳಿಂದ ಯಾರು ಬಂದಿಲ್ಲ. ಇನ್ನು ಬರ್ತಾರೆ ಅನ್ನುವ ಆಸೆ ಕೂಡ ನನಗೆ ದಿನ ದಿನಕ್ಕೂ ಕರಗಿ ಹೋಗ್ತಾ ಇದೆ. ಆದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ಮನೆಗೆ ಬಂದೇ ಬರ್ತಾರೆ ಅಂತ ಅನ್ಕೋತಾ ಇದ್ದೀನಿ. ಅದಕ್ಕೆ ಅವರಿಗೆ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಲಂಚ್ ಬಾಕ್ಸ್ ಜೊತೆಗೆ ಶಾರದಳ ಜೊತೆ ಬರ್ತಾನೆ. ಏನಯ್ಯ, ಏನ್ ಅಡ್ಗೆ ಮಾಡಿದ್ಯಾ? ಬದ್ನೆಕಾಯಿ ಸಾರು ಮಾಡಿದೀನಿ ಶಾರದಾ, ಚೆನ್ನಾಗೇ ಇದೆ ಬಿಡು, ಬಾ. ಯಾರಾದ್ರೂ ನಮ್ ಮನೆಗ್ ಬಂದ್ರಾ ಎಂದು ಶಾರದಾ ಕೇಳುತ್ತಲೇ ಪ್ರಸಾದ್ಗೆ ಕೋಪ ಬರುತ್ತೆ. ನೀನು ತಲೆ ಕೆಟ್ಟ ಕಂಡೀಷನ್ ಇಟ್ರೆ ಯಾರಾದ್ರೂ ತನ್ನ ಮಗಳನ್ನ ನಮ್ಮ ಮನೆಗೆ ಯಾಕೆ ಸೊಸೆಯಾಗಿ ಕಳಿಸ್ತಾರೆ ಶಾರದಾ? ಮೊದ್ಲು ಆ ಕೋಪ ಕಡಿಮೆ ಮಾಡ್ಕೊಳ್ಳಿ, ಏನಾದ್ರೂ ಇದ್ರೆ ನಿಧಾನವಾಗಿ ಮಾತಾಡೋಣ. ಅಷ್ಟು ನಿಧಾನ ಅಂದ್ಕೊಂಡಾಗ ಯಾಕೆ ಅಂತ ಪದೇ ಪದೇ ಫೋನ್ ಮಾಡಿ ನನ್ ತಲೆ ತಿಂತೀಯಾ? ಏನೋ ಚಿಕ್ಕ ಆಸರಿ, ಯಾರಾದ್ರೂ ಒಬ್ರು ಬಂದಿರ್ತಾರೆ ಅನ್ನುವ ನಂಬಿಕೆಯಿಂದ ನಿಮ್ಗೆ ಫೋನ್ ಮಾಡಿ ಕೇಳ್ತಾ ಇದ್ದೆ. ಆದರೆ ನೀವು ಯಾರು ಬಂದಿಲ್ಲ ಅಂತ ಪ್ರತಿ ಸಲ ಹೇಳಿದಾಗ ನನ್ನ ಎದೆನಲ್ಲಿ ಎಷ್ಟು ನೋವಾಗ್ತಾ ಇತ್ತೋ ಗೊತ್ತಾ?
ಶಾರದಾ, ಮನೆಗೆ ಬರುವ ಸೊಸೆ ಮನೆನ ಚೆನ್ನಾಗಿ ಇಟ್ಕೊಳ್ಳುವ ಹಾಗಿರ್ಬೇಕು ಅಂತ ಕೋರ್ಕೊಳ್ಬೇಕು ಹೊರತು ಕುರಿಗಳನ್ನ ಕಾವಲು ಕಾಯ್ಬೇಕು ಅಂತ ಕೂಡ ಬೇಡ್ಕೊಳ್ಳಲ್ಲ. ನಮ್ ಮನೆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ತಾನು ಕುರಿಗಳ ಕಾವಲು ಕಾಯೋದಕ್ಕೆ ಹೋಗೋದಕ್ಕೆ ಇಷ್ಟಪಟ್ರೆ ನಾವ್ ಹೇಳೋದಲ್ಲ. ಇಂಥ ಕಂಡೀಷನ್ ಇಡೋದು ಅಷ್ಟು ಒಳ್ಳೇದಲ್ಲ. ಹೌದು ರೀ, ಕುರಿಗಳ ಕಾವಲು ಕಾಯ್ಬೇಕು ಅಂತ ನಾನು ಇಟ್ಟ ಷರತ್ತನ್ನ ಹಿಂದಕ್ಕೆ ತಗೋತಾ ಇದ್ದೀನಿ. ಆದ್ರೂ ಇದೆಲ್ಲ ನಾನೇ ಮಾಡಿದ್ದಲ್ಲ ರೀ, ನನ್ ಮಗ ಹೇಳಿದ್ದು. ತಿಂಗಳ ಹಿಂದೆ ನಾನು ಹೀಗೆ ಕುರಿಗಳ ಕಾವಲು ಕಾಯ್ತಾ ಇರುವಾಗ ಮಧ್ಯಾಹ್ನ ತಿನ್ನಕ್ಕೆ ಅಂತ ಅನ್ನ ಸಾರು ಡಬ್ಬ ತಗೊಂಬಂದ್ ಕೊಟ್ಟ. ಆಗ ನಿನ್ ಜೊತೆ ಅಮ್ಮ, ನಮ್ಮ ಕುರಿಗಳ ಹೆಚ್ಚಾಗಿದೆ ಅಲ್ಲ, ಮುಂದೆ ಬರುವ ಸೊಸೆ ಕೂಡ ಕುರಿಗಳ ಕಾವಲಾಗಿ ಕೆಲಸ ಮಾಡ್ಬೇಕಲ್ಲ, ನೀನು ಈ ಷರತ್ ಇಟ್ಬಿಟ್ಟು ನನ್ಗೆ ಹುಡುಗಿ ನೋಡು ಅಂತ ಹೇಳದ್ನ ಮತ್ತೆ? ಹೌದು ರೀ. ಆಗ್ಲೇ ನೀನು ಅರ್ಥ ಮಾಡ್ಕೋಬೇಕಿತ್ತು ನನ್ ಮಗನ ಮನಸ್ಸಿನಲ್ಲಿ Anamika ಇದ್ದಾಳೆ ಅಂತ. ಅನಾಮಿಕಳ ರಾಜಯ್ಯನ್ ಮಗಳ, ನನ್ನ ಸೋದರ ಸೊಸೆ ಅನಾಮಿಕಳ ಬಗ್ಗೆನ ನೀನ್ ಮಾತಾಡ್ತಾ ಇರೋದು? ಹೌದು ಶಾರದಾ, ಹುಡುಗ Anamika ಇಬ್ರು ಇಷ್ಟಪಟ್ಟಿದ್ದಾರೆ, ನಮ್ಗೆ ಹೇಳಲಾರ್ದೆ ಇದೆಲ್ಲ ಮಾಡ್ತಾ ಇದ್ದಾರೆ, ಸಮಯಕ್ಕಾಗಿ ನೋಡ್ತಾ ಇದ್ದಾರೆ. ಇಲ್ಲಿ ನೋಡು, ಹೀಗೆ ಹೊರಗ್ ಬಂತಲ್ಲ. ಈಗ ನೋಡು, ಸ್ವಲ್ಪ ಹೊತ್ತಿನಲ್ಲಿ ನಿಮ್ಮ ಅಣ್ಣಯ್ಯ ರಾಜ ಬರ್ತಾನೆ ನಿನ್ ಹತ್ರ. ಅಷ್ಟು ಕರೆಕ್ಟ್ ಆಗಿ ಹೇಗೆ ಹೇಳ್ತಾ ಇದ್ದೀರಾ? ಯಾಕೆ ಅಂದ್ರೆ ನಮ್ಮವನು ಈಗ ಅನಾಮಿಕಳ ಮನೆ ಹತ್ರನೇ ಇದ್ದಾನೆ, ಆದ್ರಿಂದ. ಇದ್ರೆ ಇರ್ಲಿ ಬಿಡಯ್ಯ, Anamika ಹೇಗಿದ್ರು ನಮ್ಗೆ ಆಗುವ ಸೊಸೆ ಅಲ್ವಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ರಮೇಶ್ Anamika ಹೂವಿನ ತೋಟದಲ್ಲಿ ಕೂತಿರ್ತಾರೆ. ವರಸೆಗೆ ಅವರಿಬ್ರು ಭಾವನಾದಿನಿಯರು, ಇಬ್ರು ಪ್ರೇಮಿಸಿಕೊಂಡಿದ್ದಾರೆ, ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ರು. ಆದರೆ ರಾಜಯ್ಯ ಶಾರದಂಗೂ ಮಾತಿಲ್ಲ. ಈಗ ತನ್ನ ಮಗಳಿಗಾಗಿ ರಾಜಯ್ಯ ಶಾರದಳ ಹತ್ರಕ್ಕೆ ಹೊರಡುತ್ತಾನೆ. ಅತ್ತೆ ಹತ್ರಕ್ಕೆ ನಮ್ಮ ಅಪ್ಪ ಒಬ್ರನ್ನೇ ಕಳ್ಸೋದು ನನ್ಗೇನಕ್ಕೋ ದುಃಖ ಅನಿಸ್ತಾ ಇದೆ ರೀ. ದುಃಖ ಪಡಬೇಕಾದ ಅಗತ್ಯವೇನೂ ಇಲ್ಲ Anamika. ನಾವು ಹೀಗೆ ಭೇಟಿಯಾಗಿ ಪ್ರೇಮಿಸುತ್ತಾ ಇರುವ ವಿಷಯ ನಿಮ್ಮ ತಂದೆಗೂ ಗೊತ್ತು, ನಮ್ಮ ತಂದೆಗೂ ಗೊತ್ತು. ನಮ್ಮ ಅಪ್ಪನೇ ಎಲ್ಲ ನೋಡ್ಕೋತಾನೆ ಬಿಡು. ನಾವು ಅದರ ಬಗ್ಗೆ ಆಲೋಚಿಸುವುದು ಪಕ್ಕದಲ್ಲಿಟ್ಟು ನಮ್ಮ ಬಗ್ಗೆ ಆಲೋಚಿಸೋಣ ಅಲ್ವಾ ಎಂದು ಇಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ರಾಜಯ್ಯ ಶಾರದಳ ಹತ್ರಕ್ಕೆ ಬರ್ತಾನೆ. ಪ್ರಸಾದ್ ಶಾರದಳ ಜೊತೆ ಮಾತನಾಡ್ತಾನೆ. ತಂಗೆಮ್ಮ, ತಪ್ಪು ನಂದೆ, ಹೋಗ್ಲಿ ಬಿಡು, ಬಾಯಿ ತಪ್ಪಿ ಅಂತ ಮಾತನಾಡಬೇಕಾಗಿ ಬಂತು. ಭಾವನ ಕೇಳು, ನಾನು ಯಾವಾಗಾದ್ರೂ ತಪ್ಪಾಗಿ ಮಾತಾಡಿದ್ದೀನಾ? ಇಲ್ಲ ಇಲ್ಲ. ಆ ದಿನ ಭೂಮಿ ಬಗ್ಗೆ ಜಗಳ ಬರೋದು, ಮಾತಿನ ಮೇಲೆ ಮಾತು ಬೆಳೆಯೋದು, ಆವೇಶದಿಂದ ನಾನು ಮಾತನ್ನೋದು ಎಲ್ಲ ನಂದೇ ತಪ್ಪಮ್ಮ. ದೊಡ್ಡ ಮನಸ್ಸು ಮಾಡಿಕೊಂಡು ನನ್ನನ್ನು ಕ್ಷಮಿಸಿ ನನ್ನ ಮಗಳನ್ನ ನಿನ್ ಮನೆ ಸೊಸೆಯಾಗಿ ತಗೊಳ್ಳಿ. ಸರಿ ಬಿಡಿ ಅಣ್ಣಯ್ಯ, ಒಳ್ಳೆ ದಿನ ನೋಡ್ಕೊಂಡು ಇಬ್ರು ಮದುವೆ ಮಾಡೋಣ. ಬಹಳ ಸಂತೋಷ ತಂಗಿಮ್ಮ. ರಾಜಯ್ಯ, ಇನ್ನು ನೀನು ಮನೆಗೆ ಹೋಗಿ ನನ್ ಮಗನ್ನ ನನ್ ಮನೆ ಕಳ್ಸು ಎಂದು ಹೇಳುತ್ತಲೇ ರಾಜಯ್ಯ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸ್ವಲ್ಪ ದಿನದ ನಂತರ ರಮೇಶ್ ಅನಾಮಿಕರಿಗೆ ಮದುವೆಯಾಗುತ್ತೆ. Anamika ಸಂಸಾರಕ್ಕೆ ಬರುತ್ತಾಳೆ. ಚೆನ್ನಾಗಿ ಮನೆ ಕೆಲಸ ಮಾಡಿಕೊಂಡು ಶ್ರದ್ಧೆಯಿಂದ ಅಡಿಗೆ ಕೆಲಸನೂ ಮಾಡ್ತಾ ಇದ್ಲು. ದಿನವೂ ಕುರಿಗಳ ಕಾವಲು ಕಾಯ್ತಾ ಇರುವ ಅತ್ತೆ ಶಾರದಳಿಗೆ ಮಧ್ಯಾಹ್ನ ಲಂಚ್ ಬಾಕ್ಸ್ ತಗೊಂಡೋಗಿ ಕೊಡ್ತಾ ಇದ್ಲು. ಸಾಯಂಕಾಲದವರೆಗೂ ಶಾರದಳ ಜೊತೆ ಇದ್ದು ಕುರಿಗಳನ್ನ ಪರಿಚಯ ಮಾಡ್ಕೊಳ್ಳೋದಿಕ್ಕೆ ಶುರು ಮಾಡ್ತಾಳೆ. ದಿನ ವರ್ಷಗಳು ಕಳೆಯುತ್ತದೆ. 10 ವರ್ಷದ ಸಂಸಾರವಾಗಿ ಹೋಗುತ್ತೆ ಅವರಿಗೆ. ಈ 10 ವರ್ಷದಲ್ಲಿ ಹರೀಶ್ ಭವ್ಯ ಹುಟ್ಟುತ್ತಾರೆ ಅವರಿಬ್ಬರಿಗೂ. ಅವರಿಬ್ಬರು ಸ್ಕೂಲ್ಗೆ ಕೂಡ ಹೋಗ್ತಾ ಇದ್ರು. ಇನ್ನು ಚಳಿಗಾಲ ಶುರುವಾಗುತ್ತದೆ. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಮಂಜು ಸುರಿತಾ ಇರುತ್ತೆ. ಆ ಮಂಜು ತಡೆಯಲಾರದೆ ಶಾರದಾ ಕಷ್ಟಪಡ್ತಾ ಇರ್ತಾಳೆ.
ಸೊಸೆ, ಈ ಮಂಜಿಗೆ ನಾನು ಕುರಿಗಳ ಕಾವಲಿಗೆ ಹೋಗೋಕ್ಕಾಗಲ್ಲ, ನೀನ್ ಹೋಗು. ನಾನು ನಿಮ್ ಜೊತೆ ಅದೇ ಹೇಳ್ಬೇಕು ಅಂತಿದ್ದಾತೆ. ಈ ದಿನ ಮಂಜು ಹೆಚ್ಚಾಗಿರೋ ಹಾಗಿದೆ, ನೀವು ಮನೆ ಹತ್ರನೇ ಇರಿ, ರೆಸ್ಟ್ ತಗೊಳ್ಳಿ, ನಾನು ಕುರಿಗಳ ಕಾವಲಿಗೆ ಹೋಗ್ತೀನಿ. ಬಹಳ ಜಾಗ್ರತೆ ಸೊಸೆ, ಎಲ್ಲಿಂದ ಬಂದಿತ್ತೋ ಹೇಗೆ ಬಂದಿತ್ತೋ ಗೊತ್ತಿಲ್ಲ ಹೊರತು ಒಂದು ಬಹಳ ಪೊಗರಿನ ಆನೆ ಬಂದಿದೆ, ಅದ್ರ ಕಣ್ಣಿಗೇನಾದ್ರೂ ಬಿದ್ರೆ ಏನಿಲ್ಲ, ಬಹಳ ಜಾಗ್ರತೆ ಸೊಸೆ. ಆನೆಯ ಶಬ್ದ ಕೇಳುತ್ತಲೇ ಕುರಿಗಳನ್ನ ತಗೊಂಡು ಕೆರೆ ಹತ್ರ ಹೋಗ್ಬೇಕು, ನೆನಪಿನಲ್ಲಿ ಇಟ್ಕೊಮ್ಮ. ಸರಿ ಅತ್ತೆ. ಕಾಡಿನಲ್ಲಿ ಬಹಳ ಸೊಕ್ಕಿದ ಆನೆ ಒಂದಿದೆ, ಅದಕ್ಕೆ ಸಿಕ್ಕದ ಹಾಗೆ ಆನೆಯ ಕಣ್ಣಿಗೆ ಬೀಳದ ಹಾಗಿರ್ತೀನಿ. ಕುರಿಗಳನ್ನ ಜಾಗ್ರತೆಯಿಂದ ನೋಡ್ಕೋತೀನಿ, ಯಾವ ಒಂದು ಕುರಿಗೂ ಏನು ಆಗೋದಕ್ಕೆ ಬಿಡಲ್ಲ ಅತ್ತೆ. ಕತ್ತಲಾಗ್ತಾ ಇರುವಾಗ ನಾನು ಅವನ್ನ ಮನೆಗೆ ಬಾವಿಯ ಹತ್ತಿರ ಇರುವ ಕೊಟ್ಟಿಗೆಗೆ ತಗೊಂಬರ್ತೀನಿ. ನನಗೆ ನಿನ್ ಮೇಲೆ ನಂಬಿಕೆ ಇದೆ ಸೊಸೆ, ಜಾಗೃತಿಯಾಗಿ ಹೋಗು. ಮಕ್ಕಳೇ, ಈ ದಿನ ಸಂಡೇ ಅಲ್ವಾ, ಮನೆ ಹತ್ರನೇ ಇರಿ, ಅಜ್ಜಿಗೆ ಕಷ್ಟ ಕೊಡ್ಬೇಡಿ. ಏನಾದ್ರೂ ಬೇಕು ಅಂದ್ರೆ ಕೇಳಿ ಹಾಕೊಂಡು ತಿನ್ನಿ, ಸುಮ್ನೆ ಜಗಳವಾಡಬಾರ್ದು. ಕೇಳ್ತಾ ಇದ್ದೀರಾ? ಕೇಳ್ತಾ ಇದೀವಿ ಬಿಡಿ ಮಮ್ಮಿ, ನಾವೇನು ಜಗಳವಾಡಲ್ಲ, ಜಾಗೃತಿಯಾಗಿ ಇರ್ತೀವಿ. ಹೌದು ಮಮ್ಮಿ, ಅಜ್ಜಿನ ಕೂಡ ನಾವೇನು ಕಷ್ಟ ಕೊಡೋದಿಲ್ಲ. ಹಸುವೆಯಾದಾಗ ಅನ್ನ ಹಾಕು ಅಂತ ಕೇಳ್ತೀವಿ, ಬಾಯಾರಿಕೆ ಆದಾಗ ನೀರ್ ಕೊಡು ಅಂತ ಕೇಳ್ತೀವಿ ಎಂದು ಮಕ್ಕಳು ಹೇಳಿದ್ದರಿಂದ Anamika ಮನೆಯಿಂದ ಹೊರಟು ಮಣ್ಣಿನ ರೋಡ್ ಮೇಲೆ ನಡೆದುಕೊಳ್ಳುತ್ತಾ ಬಾವಿ ಹತ್ರ ಬರ್ತಾಳೆ. ಬಾವಿ ಹತ್ರವಿರುವ ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿದ ಕುರಿಗಳನ್ನ ತೆಗೆದುಕೊಂಡು ಮೇಯಿಸಲಿಕ್ಕೆ ಕೆರೆ ಹತ್ರ ಹೋಗ್ತಾಳೆ. ಕುರಿಗಳು ಹಸಿರು ಹುಲ್ಲನ್ನ ತಿನ್ನುತ್ತಾ ಇರುತ್ತವೆ. ಮನೆ ಹತ್ರ ಮಕ್ಕಳು ಲಂಚ್ ಬಾಕ್ಸ್ ಹಿಡಿದುಕೊಂಡು, ಅಜ್ಜಿ ನಾನು ತಂಗಿ ಹೋಗಿ ಮಮ್ಮಿಗೆ ಲಂಚ್ ಬಾಕ್ಸ್ ಕೊಟ್ಟು ಬರ್ತೀವಿ. ನೀವೆಲ್ಲಿಗೋ ಮೊಮ್ಮಕ್ಕಳೇ, ಬೇಡ, ಮನೆ ಹತ್ರನೇ ಇರಿ. ಅದೇನು ಅಜ್ಜಿ, ಹಸುವೆಯಿಂದ ಇರೋದು ಅಷ್ಟು ಒಳ್ಳೇದಲ್ಲ ಅಂತ ಈಗ್ಲೇ ಹೇಳಿದ್ದೆ ಅಲ್ಲ, ಅದಕ್ಕೆ ನಾನು ಅಣ್ಣಯ್ಯ ಹೋಗಿ ಮಮ್ಮಿಗೆ ಲಂಚ್ ಬಾಕ್ಸ್ ಕೊಟ್ಬಿಟ್ಟು ಬರ್ತೀವಿ. ಮಂಜು ಬೀಳ್ತಾ ಇದೆಯಲ್ಲ ಮೊಮ್ಮಗನೇ, ನೆಗಡಿ ಆಗತ್ತೆ. ಏನಾಗಲ್ಲ ಅಜ್ಜಿ, ನಾವು ಇದನ್ ಕೊಟ್ಬಿಟ್ಟು ಬೇಗ ಬಂದ್ಬಿಡ್ತೀವಿ. ಅಯ್ಯೋ ಮಕ್ಕಳೇ, ಬೇಡ ಅಂತ ಹೇಳ್ತಾ ಇದ್ರೆ ನಿಮಗೆ ಅರ್ಥವಾಗಲ್ವಾ? ಒಂದು ಸೊಕ್ಕಿದ ಆನೆ ಬಂದಿದೆ ಅಲ್ಲಿಗೆ, ಬೇಡ ಅಂತ ಹೇಳ್ತಾ ಇದ್ದೀನಲ್ಲ, ಕೇಳಿ ನನ್ ಮಾತು ಎಂದು ಕೋಪದಿಂದ ಅನ್ನುತ್ತಾಳೆ ಶಾರದಾ. ಆದರೂ ಹರೀಶ್ ಭವ್ಯ ಲಂಚ್ ಬಾಕ್ಸ್ ಹಿಡಿದುಕೊಂಡು ಅನಾಮಿಕಳ ಹತ್ರಕ್ಕೆ ಹೋಗ್ತಾರೆ. ಆಗ Anamika ಕುರಿಗಳಿಗೆ ನೀರು ಕುಡಿಸುತ್ತಾ ಇರ್ತಾಳೆ. ಅಮ್ಮ, ನಿನಗಾಗಿ ಅಂತ ನಾವು ಲಂಚ್ ತಗೊಂಡ್ ಬಂದಿದ್ದೀವಿ ಎಂದು ಹೇಳುತ್ತಾ ಇರುವಾಗ ಆನೆಯ ಶಬ್ದ ಗಟ್ಟಿಯಾಗಿ ಕೇಳಿಸುತ್ತದೆ. ಅಷ್ಟೇ, ಆ ಮಕ್ಕಳಿಬ್ಬರು ಭಯಪಡುತ್ತಾರೆ. ಭಯಪಡಬೇಡಿ ಮಕ್ಕಳೇ, ನಾನಿದ್ದೀನಲ್ಲ, ಅದು ಒಂದು ಪೊಗರಿನ ಆನೆ. ಹೀಗೆ ಗಟ್ಟಿಯಾಗಿ ಅರಚಿ ಒಂದು ಮರನಾಗ್ಲಿ ಬೆಳೆನಾಗ್ಲಿ ನಾಶ ಮಾಡುತ್ತೆ. ಎರಡು ಇಲ್ದೇ ಇದ್ರೆ ನೀರಿನೊಳಗೆ ಹೋಗಿ ಕೂಗುತ್ತೆ ಎಂದು ಮಕ್ಕಳಿಬ್ಬರಿಗೂ ಧೈರ್ಯ ಹೇಳುತ್ತಾಳೆ Anamika. Anamika ಗಾಬರಿಯಾಗುತ್ತಾ ಸುತ್ತಲೂ ನೋಡ್ತಾ ಇರ್ತಾಳೆ. ಆ ಸೊಕ್ಕಿದ ಆನೆ ಎಲ್ಲಿದೆ ಅಂತ ನೋಡ್ತಾ ಇರ್ತಾಳೆ Anamika. ಆಗ ಅನಾಮಿಕಳಿಗೆ ಸ್ವಲ್ಪ ದೂರದಲ್ಲಿಯೇ ಆ ಅರಚುತ್ತಿರುವ ಪೊಗರಿನ ಆನೆ ಕಾಣಿಸುತ್ತದೆ. ಅಷ್ಟೇ, Anamika ಕ್ಷಣ ಕೂಡ ತಡ ಮಾಡದೆ, ಮಕ್ಕಳೇ ನೀವು ಕೊಟ್ಟಿಗೆ ಒಳಗೆ ಹೋಗಿ, ಆನೆ ನೀರಿನ ಕಡೆ ಬರುತ್ತಲ್ಲ ಹಾಗೆ ನೋಡ್ತಾ ಇದೆ ಅಂದ್ರೆ ಅದು ನೀರಿಗಾಗಿ ಬಂದ ಹಾಗೇನೆ ಇದೆ, ಬನ್ನಿ, ಅದು ನೀರ್ ಕುಡಿದು ಹೊರಟು ಹೋಗುತ್ತೆ ಬಿಡಿ ಎಂದು ಹೇಳಿ ಮಕ್ಕಳನ್ನು ಕುರಿಗಳನ್ನು ಕೊಟ್ಟಿಗೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ. ಆನೆ ಗಟ್ಟಿ ಗಟ್ಟಿಯಾಗಿ ಅರಚುತ್ತಾ ಗಬಗಬ ಕೆರೆ ಹತ್ರ ಓಡಿ ಹೋಗುತ್ತೆ. ಗಟ್ಟಿ ಗಟ್ಟಿಯಾಗಿ ಅರಚುತ್ತದೆ, ಹೇಗಂದ್ರೆ ಹಾಗೆ ಆಡ್ಕೋತಾ ಇರುತ್ತೆ ಆ ಕೆರೆಯಲ್ಲಿ. Anamika ತನ್ನ ಮಕ್ಕಳ ಜೊತೆ ಆ ಕೊಟ್ಟಿಗೆಯಲ್ಲೇ ಆನೆಯನ್ನು ನೋಡುತ್ತಾ ಜಾಗೃತಿಯಾಗಿರ್ತಾಳೆ. ಸ್ವಲ್ಪ ಸಮಯದ ನಂತರ ಆ ಕೆರೆಯೊಳಗಿಂದ ಆನೆ ಹೊರಟು ಹೋಗುತ್ತೆ. Anamika ಮಕ್ಕಳನ್ನು ಕುರಿಗಳನ್ನು ಸಾಯಂಕಾಲದವರೆಗೂ ಚೆನ್ನಾಗಿ ಜಾಗ್ರತೆಯಿಂದ ನೋಡ್ಕೊಂಡು ಕುರಿಗಳನ್ನ ಕೊಟ್ಟಿಗೆಯೊಳಗೆ ಕಳಿಸಿ ಕತ್ತಲಾಗುತ್ತಿದೆ ಅನ್ನುವಾಗ ಮಕ್ಕಳಿಬ್ಬರನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಮನೆಗೆ ಬಂದ ನಂತರ ಆ ದಿನ ನಡೆದ ವಿಷಯವನ್ನು ಶಾರದಳಿಗೂ ಮಾವಯ್ಯನವರಿಗೂ ಹೇಳುತ್ತಾಳೆ. ಹಾಗೆ ಕುರಿಗಳ ಕಾವಲು ಅನಾಮಿಕಳ ಜೀವನ ಸಂತೋಷದಿಂದ ಸಾಗುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸಿಗೋಣ. ನಮಸ್ತೆ.